ಅಲ್ಲ, ಅವರು KPCC ಅಧ್ಯಕ್ಷರಾಗಿ ಮತ್ತೊಂದು ಜಾತ್ಯತೀತ ಸರ್ಕಾರದ ಅಲ್ಲಿ ಡೆಪ್ಯೂಟಿ CM ಆಗಿ ಅವರು ಈ ಜಗ್ಗಿ ವಾಸುದೇವರವರ ಕಾರ್ಯಕ್ರಮಕ್ಕೆ ಹೋಗೋದ್ರಲ್ಲಿ ಸರಿ ಕಾಣ್ತಾ ಇಲ್ಲ. ಮೊದಲನೇದಾಗಿ ಜಗ್ಗಿ ವಾಸುದೇವರಾವ್ ಬಹಿರಂಗವಾಗಿ ಸಾರ್ವಜನಿಕವಾಗಿ ರಾಹುಲ್ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ. ರಾಹುಲ್ ಯಾರು ಅಂತ ಕೇಳಿದ್ದಾರೆ. ರಾಹುಲ್ ನಮ್ಮ ನಾಯಕರು ಮತ್ತು ಭಾರತ ದೇಶದ ಭವಿಷ್ಯ ಅಂತ ಹೇಳ್ಬೋದು. It's a hope of our nation. ಅವ್ರ ಬಗ್ಗೆ ಲಘುವಾಗಿ ಮಾತಾಡಿದ ವಾಸುದೇವರ ಕಾರ್ಯಕ್ರಮಕ್ಕೆ ಇವರು ಹೋಗೋದು ಅಷ್ಟಷ್ಟು ಸಮಂಜಸ ಅಲ್ಲ ಅಂತ ನನ್ನ ಭಾವನೆ. ಆಮೇಲೆ ನಮ್ಮದು ಜಾತ್ಯತೀತ ಪಕ್ಷ, ಅದು ಜಗ್ಗಿ ವಾಸುದೇವರವರ ವಿಚಾರಗಳು, ಆಲೋಚನೆಗಳು, ಅವರ ನರೇಟಿವ್ಸ್ಗಳು ಅದೆಲ್ಲವೂ BJP RSSಗೆ ಹೊಂದುವಂಥದ್ದು, ಪೂರಕವಾಗಿರುವಂಥದ್ದು. ಅಲ್ಲಿ ಎಲ್ಲ ಬರೋದೆಲ್ಲ ಅತಿಥಿಗಳೆಲ್ಲ RSSನ ಹಿನ್ನೆಲೆ ಇರುವವರು. ಮತ್ತು ಅಲ್ಲಿ ಇವರು ಹೋಗುವ ಔಚಿತ್ಯ ಏನು? ಇವರು ಹೋದರೆ ಅದೊಂದು ತಪ್ಪು ಸಂದೇಶ ನಮ್ಮ ಕಾರ್ಯಕರ್ತರಿಗೆ ಹೋಗ್ತದೆ. ಕಾರ್ಯಕರ್ತರಿಗೆ ಬಹಳ ಕ್ಲಾರಿಟಿ ಬೇಕಾಗ್ತದೆ. ಬೇಲಿ ಎದ್ದು ಹೊಲ ಮೇದರೆ ಅದು ಇವರೊಂದು ಪ್ರಮುಖ ಸ್ಥಾನದಲ್ಲಿರುವವರು. ಸೀಸರ್ನ ಪತ್ನಿ ಸಂಶಯಾತೀತಳಾಗಿರಬೇಕು. ಆಮೇಲೆ amit shah ನಮ್ಮ it's not a opponent, is an enemy of our party. ಆಮೇಲೆ ಅವರು ಬರ್ತಾರಂತ ಗೊತ್ತಿದ್ದು ಇವರು ಅಲ್ಲಿ ಹೋಗಬೇಕಂತ ಇದೆ. ಇದೆಲ್ಲ ಮೂರು ನಾಲ್ಕು ಕಾರಣಗಳಿಗೆ ನಾನು ಒಂದು ಟ್ವೀಟ್ ಮಾಡಿದೆ ಮತ್ತು ಫೇಸ್ಬುಕ್ಕಲ್ಲಿ ಬರೆದಿದ್ದೇನೆ. ಅಲ್ಲ, ಇಷ್ಟು ಮೂರು. ಈಗ ಅವರು ಯಾವುದೇ ಸಮಾರಂಭಕ್ಕೆ ಹೋಗ್ಬೋದು, ಈಗ ಹೋಗಿದ್ದಾರೆ, ಕುಂಭಮೇಳಕ್ಕೆ ಹೋಗಿದ್ದಾರೆ, ಎಲ್ಲ ಹೋಗಿದ್ದಾರೆ, ಅದ್ರ ಬಗ್ಗೆ ಏನು ಆಕ್ಷೇಪ ಇಲ್ಲ. ಬಟ್ ಇದಕ್ಕೊಂದು ವಿಶೇಷ, ಯಾಕಂದರೆ ಇದು RSS RSSನ ಹಿನ್ನೆಲೆಯಿರುವಂಥ ವ್ಯಕ್ತಿ, RSS ವಿಚಾರಗಳನ್ನು ಒಪ್ಪುವಂಥ ವ್ಯಕ್ತಿ ಅಲ್ಲಿ ಹೋಗೋದು ಅದು ಬಹಳ ಪಕ್ಷಕ್ಕೆ ಒಂದು ಕ್ಲಾರಿಟಿ ಇಲ್ಲ ಅಂತ ಆಗ್ತದೆ. ನಮ್ಮದು ಪಕ್ಷಕ್ಕೊಂದು ಐಡಿಯಾಲಜಿ ಇದೆ, ಆ ಐಡಿಯಾಲಜಿ ಬೇಸಲ್ಲಿ ನಾವು ಪಾರ್ಟಿ ಕಟ್ತಾ ಬೇಕು. ಕಾರ್ಯಕರ್ತರಿಗೆ ಅಧ್ಯಕ್ಷ ಹೋದರೆ ಕಾರ್ಯಕರ್ತರಿಗೆ ಏನು ಮಾಡ್ತಾರೆ? ನಾಳೆ ನಮ್ಮ ಈ ಭಾಗದಲ್ಲಿ ಎಲ್ಲ ಹಿಂದೂ ಸಮಾಜೋತ್ಸವ ನಡೀತಾ ಇರ್ತದೆ, ನಿಮ್ಮ ಅಧ್ಯಕ್ಷರು ಬಂದರೆ ನೀವು ಬನ್ನಿ ಅಂತೇಳಿ ನಮ್ಮ ಕಾರ್ಯಕರ್ತರು ಹೋಗುವಂಥ ಒಂದು ಪ್ರಮೇಯ ಬಂದು ಬಿಡ್ತದೆ. ಸೊ ಅದರಿಂದ ಆಮೇಲೆ ರಾಹುಲ್ ಗಾಂಧಿ ಹೋದ ಕಡೆಯಲ್ಲಿ ಹೇಳ್ತಾ ಇದ್ದಾರೆ, RSSನ ಮನಸ್ಸಿರುವ ನಮ್ಮ ಪಕ್ಷದ ಬಿಟ್ಟು ಹೋಗಿ ಅಂತೇಳಿ. ಆ ಥರ ಒಂದು ಸನ್ನಿವೇಶ ಇರುವಾಗ, ಆ ಥರ ಇದಿರುವಾಗ ನಾವೇ ಅಲ್ಲಿ ಹೋಗೋದಕ್ಕೆ ಅರ್ಥ ಏನಿದೆ? ಏನಂತ ದೊಡ್ಡ ವಿಶೇಷ? ಸೊ this is absolutely ಅದು ಒಪ್ಪುವಂಥ ಇದೆಲ್ಲ. ಮತ್ತು ಹಾಗೆ ಮಾಡಬಾರ್ದಿತ್ತು ಅವರು.
ಏನು ಪಕ್ಷಕ್ಕೆ ಮುಜುಗರನ?
ಬಹಳ ಮುಜುಗರ ಆಗ್ತಾಯಿಲ್ಲ ಪಕ್ಷಕ್ಕೆ, ಕಾರ್ಯಕರ್ತರಿಗೆ. ಕಾರ್ಯಕರ್ತರು ಏನು ಹೇಳೋದು? ನಾಳೆ ಪಂಚಾಯತ್ ಎಲೆಕ್ಷನ್ ಬರ್ತದೆ, ಚುನಾವಣೆ ಬರ್ತದೆ, ದೊಡ್ಡ ಸವಾಲುಗಳಿದೆ ಪಕ್ಷದ ಮುಂದೆ. ಈ ಥರ ಅಧ್ಯಕ್ಷರು ನನಗೇನು, ಬಟ್ ನಾವೆಲ್ಲ ನಮ್ಮ ನಾಯಕರು ಅವರು.
DK Shivakumar ನಮ್ಮ ನಾಯಕರು, ನಾವು ಜೊತೆಗೆ ಕೆಲಸ ಮಾಡಿದವರು. ನಾನು ಕೆಲಸ ಮಾಡುವಾಗ ನನಗೇನು ಅನ್ನಿಸ್ಲಿಲ್ಲ ಆ ಥರ ಅವರಲ್ಲಿ ಇದೆ ಅಂತ. ಬಟ್ ಇವಾಗ ನನಗೆ ಬಹಳ ಸರ್ಪ್ರೈಸ್ ಆಯಿತು. ಬಟ್ this is ಪಾರ್ಟಿಗೆ ಒಳ್ಳೆಯದಲ್ಲ. ನಾವೆಲ್ಲ ಪಾರ್ಟಿ ಇಂಟ್ರೆಸ್ಟಲ್ಲಿ ಕೆಲಸ ಮಾಡೋರು, ಪಾರ್ಟಿಗೆ ಒಂದು ಐಡಿಯಾಲಜಿಕಲಿ ನಾವು ಪಾರ್ಟಿಯಲ್ಲಿ ಕೆಲಸ ಮಾಡೋರು. ನಾವೇನು ಬೇರೆ ನಿರೀಕ್ಷೆ ಮಾಡಿ ಅಂಥದ್ದೇ ನಮ್ಮಲ್ಲಿ ಇಲ್ಲ. ಬಟ್ ಅಧ್ಯಕ್ಷರು ನಮಗೊಂದು ಕ್ಲಾರಿಟಿ, ನಮ್ಮ ಡೈರೆಕ್ಷನ್ ಕೊಡುವಂಥ ಅಧ್ಯಕ್ಷರೇ ಈ ಥರ ಮಾಡಿದರೆ, ಅದು ಹೇಳೋದು ಬೇಲಿಯದು ಒಲಮೆ ಇದ್ದರೆ ಮತ್ತೇನು
ಅವತ್ತು ಪ್ರಯಾಗದಲ್ಲಿ ಸಹ ಬೇರೆ
ಇಲ್ಲ. ಅದು ಬಿಡಿ, ಅದರ ಬಗ್ಗೆ ನಾನು ಅಧ್ಯಕ್ಷರು AICC ಅಧ್ಯಕ್ಷರು ಹೇಳಿದರು, ಅದೇನು ಅದರ ಬಗ್ಗೆ ನಾನು ಏನು ಕಮೆಂಟ್ಸ್ ಇಲ್ಲ, ನಾನೇನು ಮಾಡ್ತೇನೆ. ನನಗೆ ಇದರ ಬಗ್ಗೆ ಇದು ರಾಹುಲ್ ಗಾಂಧಿಯ ಬಗ್ಗೆ ಲಘುವಾಗಿ ಮಾತಾಡಿದಂಥ ವ್ಯಕ್ತಿ ಕರೆದಾಗ ಇವರು ಹೋಗೋದು ಅದು ಎಷ್ಟು ಮಾತ್ರಕ್ಕೂ ಕಾರ್ಯಕರ್ತರು ಪಕ್ಷವು ಒಪ್ಪುವಂಥ ವಿಷಯ ಅಲ್ಲ. ಅದು ಅವರು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು.
ನಿಮ್ಮ ಜೊತೆ ಯಾರಾದರೂ ಬೇರೆ ನಾಯಕರು ಆಫ್ the record ಏನೋ ಇದರ ಬಗ್ಗೆ ಹೇಳಿಕೊಂಡಿದ್ದಾರಾ?
ನನ್ನ ಜೊತೆ ತುಂಬ ನಾಯಕರು ಮಾತಾಡಿದ್ದಾರೆ, ತುಂಬ ನಾಯಕರು ಹೇಳಿದ್ದಾರೆ, ಮೋಹನ್ ನೀವು ಮಾತಾಡಿ ಬಹಳ ಒಳ್ಳೆಯದಾಯಿತು, ಮಾತಾಡಬೇಕು, ಇಲ್ಲದೆ ನಮ್ಮ ಪಕ್ಷ ಎಲ್ಲಿ ಹೋಗ್ತಾನೆ ಗೊತ್ತಾಗ್ತಾ ಇಲ್ಲ. ಇದೊಂದು ಭಾಳ ಕ್ರೂಷಿಯಲ್ ಟೈಮ್ ಪಕ್ಷದಲ್ಲಿ.
ಅಂದರೆ ಬೇರೆಯವರು ಮಾತಾಡಲಿಕ್ಕೆ ಹಿಂಜರಿತಾರೆ, ಅಂದರೆ ಮಾತಾಡಬೇಕಂತಿದ್ದರೂ ಕೂಡ ಹಿಂಜರಿತಾರೆ.
ಹಿಂಜರಿಕೆ ಗೊತ್ತಿಲ್ಲ, ಸಮಯ ಬಂದಾಗ ಅವ್ರು ಮಾತಾಡ್ಬೋದು. ಯಾವುದಕ್ಕೊಂದು ಸಮಯ ಬರಬೇಕಲ್ಲ. ನಾನು ಯಾವತ್ತೂ ಮಾತಾಡೋವಲ್ಲ, ನಾನು ಅದಕ್ಕೆ ಪಕ್ಷದ ಶಿಸ್ತಿಗೆ ಒಳಪಟ್ಟವ ನಾನು, ಶಿಸ್ತಿಗೆ. ಬಟ್ ಈಗ ಅಧ್ಯಕ್ಷರೇ ಪಕ್ಷದ ಶಿಸ್ತನ್ನು ಮೀರಿ ಹೋದದು ಸರಿಯಲ್ಲ. ಅದನ್ನು ಬಹಳ ಲಘುವಾಗಿ ತಗೊಂಡ್ರು. ನಾನು ಅವ್ರು ಕರೆದ್ರು, ಮನೆಗೆ ಬಂದರು, ಇನ್ವಿಟೇಷನ್ ಕೊಟ್ಟರು, ಹೋದರು ಅಂದರೆ ಹಾಗೆ ಅಲ್ಲಲ್ಲ. ಬರೋ ವ್ಯಕ್ತಿ ಯಾರು? ಜಗ್ಗು ವಾಸುದೇವ್ ಬಗ್ಗೆ ವೈಯಕ್ತಿಕವಾಗಿ ನನಗೇನಿಲ್ಲ, ಬಟ್ ಅವ್ರ ಬಗ್ಗೆ ಬಹಳಷ್ಟು ಮಾತಾಡ್ತಾರೆ, ಅದ್ರಲ್ಲಿ ನಮಗೆ ಅಗತ್ಯ ಇಲ್ಲ. ಬಟ್ ಅಲ್ಲಿ ಬಂದಂಥ ವ್ಯಕ್ತಿಗಳು, ನೀವು ಅವರೆಲ್ಲ ಎಲ್ಲವೂ RSSನ ಹಿನ್ನೆಲೆ ಇರುವವರು. ಇವತ್ತು ಏನು ಅಲ್ಲಿ ಗೆಸ್ಟ್ಗಳಿದಾರಲ್ಲ, ಆಮೇಲೆ amit shah ಜೊತೆಗೆ ಹತ್ತಿರ ಹೋಗೋದೇ ನಮಗೆ ಮುಜುಗರ ಅನಿಸ್ತದೆ. ಹತ್ತಿರ ಹೋಗೋದೇ amit shah ಏನೆಲ್ಲ ಮಾಡಿದರೆ ಜಗತ್ತಿಗೆ, ಅವ್ರ ಜೊತೆಗೆ ಅವರ ಜೊತೆಗೆ ಅಲ್ಲಿ ಶೇರ್ ಮಾಡೋದು, ಇವತ್ತು ಇಡೀ ಅಹೋರಾತ್ರಿಯಲ್ಲಿ ಇರುವುದಂದರೆ what is that?
ಇದನ್ನು ನಿಮ್ಮ ವರಿಷ್ಠರ ಗಮನಕ್ಕೆ ತರ್ತೀರಾ?
ಇಲ್ಲ ಇಲ್ಲ, ನಾನು ನನ್ನ ವೈಯಕ್ತಿಕ ನಾನು ಹೇಳಿದೆ, ವರಿಷ್ಠರು ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟದು. ನಾನೇನು ದೊಡ್ಡ ಇಶ್ಯೂ ಆಗಬೇಕನ್ನಿಲ್ಲ, ಬಟ್ ಇದ್ರ ಬಗ್ಗೆ ಕ್ಲಾರಿಟಿ ಬೇಕು. ಇದು ಇಲ್ಲದಿದ್ದರೆ ಪಕ್ಷದ ಕಾರ್ಯಕರ್ತರು ಅವರಿಗೆ ದಿಕ್ಕು ಬೇಕಲ್ಲ. ಅಧ್ಯಕ್ಷರೇ ಈ ಥರ ಹೋಗೋದಾದ್ರೆ ನಾವು ಯಾಕೆ ಹೋಗಬಾರ್ದು? ನಾವು BJP ಅಲ್ಲ, ನಮಗೇನು ಕಾಂಗ್ರೆಸ್, ನಮಗೆ ಇತಿಹಾಸ ಇದೆ, ಆಮೇಲೆ ನಮಗೇನು ಸಿದ್ಧಾಂತ ಇದೆ.
ಆಮೇಲೆ ನಾವು this is ನನಗೆ ಬಹಳ ಆಶ್ಚರ್ಯ ಆಗಿದೆ ಮತ್ತು ಕಳವಳ. ಇದೇನಲ್ಲ, ಪಾರ್ಟಿ, ನಾನು ಪಾರ್ಟಿಯ ಕಾರ್ಯಕರ್ತನಾಗಿ ಬೂತ್ನಲ್ಲಿ ಬಂದ ನನಗೆ ಕಳವಳ ಆಗಿದೆ ನಿಜವಾಗಿ. I am really concern about the party, disturb ಆಗಿದೆ. ಸಿ ಆ್ಯಂಡ್ ಅಧ್ಯಕ್ಷರೇನು ಯೂತ್ ಕಾಂಗ್ರೆಸ್ನ ಬಂದವರು, ಅವರಿಗೆಲ್ಲ ಗೊತ್ತಿದೆ, ಪಕ್ಷವನ್ನು ಕಟ್ಟಿ ಗೊತ್ತಿದೆ, ಪಕ್ಷ ಸಿದ್ಧಾಂತ ಬಗ್ಗೆ ಗೊತ್ತಿದೆ. ಅವ್ರು ಯಾಕೆ ಹೀಗೆ ಮಾಡಿದೆ ಅಂದರೆ ಇವತ್ತಿಗೂ ಈಗೂ ಕೂಡ ನನಗೆ ಇದಾಗಿದೆ. I am surprise. No ಅಲ್ಲ, ಅವರು KPCC ಅಧ್ಯಕ್ಷರಾಗಿ ಮತ್ತೊಂದು ಜಾತ್ಯತೀತ ಸರ್ಕಾರದ ಅಲ್ಲಿ ಡೆಪ್ಯೂಟಿ CM ಆಗಿ ಅವರು ಈ ಜಗ್ಗಿ ವಾಸುದೇವರವರ ಕಾರ್ಯಕ್ರಮಕ್ಕೆ ಹೋಗೋದ್ರಲ್ಲಿ ಸರಿ ಕಾಣ್ತಾ ಇಲ್ಲ. ಮೊದಲನೇದಾಗಿ ಜಗ್ಗಿ ವಾಸುದೇವರಾವ್ ಬಹಿರಂಗವಾಗಿ ಸಾರ್ವಜನಿಕವಾಗಿ ರಾಹುಲ್ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ. ರಾಹುಲ್ ಯಾರು ಅಂತ ಕೇಳಿದ್ದಾರೆ. ರಾಹುಲ್ ನಮ್ಮ ನಾಯಕರು ಮತ್ತು ಭಾರತ ದೇಶದ ಭವಿಷ್ಯ ಅಂತ ಹೇಳ್ಬೋದು. It's a hope of our nation. ಅವ್ರ ಬಗ್ಗೆ ಲಘುವಾಗಿ ಮಾತಾಡಿದ ವಾಸುದೇವರ ಕಾರ್ಯಕ್ರಮಕ್ಕೆ ಇವರು ಹೋಗೋದು ಅಷ್ಟಷ್ಟು ಸಮಂಜಸ ಅಲ್ಲ ಅಂತ ನನ್ನ ಭಾವನೆ. ಆಮೇಲೆ ನಮ್ಮದು ಜಾತ್ಯತೀತ ಪಕ್ಷ, ಅದು ಜಗ್ಗಿ ವಾಸುದೇವರವರ ವಿಚಾರಗಳು, ಆಲೋಚನೆಗಳು, ಅವರ ನರೇಟಿವ್ಸ್ಗಳು ಅದೆಲ್ಲವೂ BJP RSSಗೆ ಹೊಂದುವಂಥದ್ದು, ಪೂರಕವಾಗಿರುವಂಥದ್ದು. ಅಲ್ಲಿ ಎಲ್ಲ ಬರೋದೆಲ್ಲ ಅತಿಥಿಗಳೆಲ್ಲ RSSನ ಹಿನ್ನೆಲೆ ಇರುವವರು. ಮತ್ತು ಅಲ್ಲಿ ಇವರು ಹೋಗುವ ಔಚಿತ್ಯ ಏನು? ಇವರು ಹೋದರೆ ಅದೊಂದು ತಪ್ಪು ಸಂದೇಶ ನಮ್ಮ ಕಾರ್ಯಕರ್ತರಿಗೆ ಹೋಗ್ತದೆ. ಕಾರ್ಯಕರ್ತರಿಗೆ ಬಹಳ ಕ್ಲಾರಿಟಿ ಬೇಕಾಗ್ತದೆ. ಬೇಲಿ ಎದ್ದು ಹೊಲ ಮೇದರೆ ಅದು ಇವರೊಂದು ಪ್ರಮುಖ ಸ್ಥಾನದಲ್ಲಿರುವವರು. ಸೀಸರ್ನ ಪತ್ನಿ ಸಂಶಯ ಅತೀತಳಾಗಿರಬೇಕು. ಆಮೇಲೆ amit shah ನಮ್ಮ it's not a opponent, is an enemy of our party. ಆಮೇಲೆ ಅವರು ಬರ್ತಾರಂತ ಗೊತ್ತಿದ್ದು ಇವರು ಅಲ್ಲಿ ಹೋಗಬೇಕಂತ ಇದೆ. ಇದೆಲ್ಲ ಮೂರು ನಾಲ್ಕು ಕಾರಣಗಳಿಗೆ ನಾನು ಒಂದು ಟ್ವೀಟ್ ಮಾಡಿದ್ದೆ ಮತ್ತು ಫೇಸ್ಬುಕ್ಕಲ್ಲಿ ಬರೆದಿದ್ದೇನೆ. ಅಲ್ಲ, ಇಷ್ಟು ಮೂರು. ಈಗ ಅವರು ಯಾವುದೇ ಸಮಾರಂಭಕ್ಕೆ ಹೋಗ್ಬೋದು, ಈಗ ಹೋಗಿದ್ದಾರೆ, ಕುಂಭಮೇಳಕ್ಕೆ ಹೋಗಿದ್ದಾರೆ, ಎಲ್ಲ ಹೋಗಿದ್ದಾರೆ, ಅದ್ರ ಬಗ್ಗೆ ಏನು ಆಕ್ಷೇಪ ಇಲ್ಲ. ಬಟ್ ಇದಕ್ಕೊಂದು ವಿಶೇಷ, ಯಾಕಂದರೆ ಇದು RSS RSSನ ಹಿನ್ನೆಲೆಯಿರುವಂಥ ವ್ಯಕ್ತಿ, RSS ವಿಚಾರಗಳನ್ನು ಒಪ್ಪುವಂಥ ವ್ಯಕ್ತಿ ಅಲ್ಲಿ ಹೋಗೋದು ಅದು ಬಹಳ ಪಕ್ಷಕ್ಕೆ ಒಂದು ಕ್ಲಾರಿಟಿ ಇಲ್ಲ ಅಂತ ಆಗ್ತದೆ. ನಮ್ಮದು ಪಕ್ಷಕ್ಕೊಂದು ಐಡಿಯಾಲಜಿ ಇದೆ, ಆ ಐಡಿಯಾಲಜಿ ಬೇಸಲ್ಲಿ ನಾವು ಪಾರ್ಟಿ ಕಟ್ತಾ ಬೇಕು. ಕಾರ್ಯಕರ್ತರಿಗೆ ಅಧ್ಯಕ್ಷ ಹೋದರೆ ಕಾರ್ಯಕರ್ತರಿಗೆ ಏನು ಮಾಡ್ತಾರೆ? ನಾಳೆ ನಮ್ಮ ಈ ಭಾಗದಲ್ಲಿ ಎಲ್ಲ ಹಿಂದೂ ಸಮಾಜೋತ್ಸವ ನಡೀತಾ ಇರ್ತದೆ, ನಿಮ್ಮ ಅಧ್ಯಕ್ಷರು ಬಂದರೆ ನೀವು ಬನ್ನಿ ಅಂತೇಳಿ ನಮ್ಮ ಕಾರ್ಯಕರ್ತರು ಹೋಗುವಂಥ ಒಂದು ಪ್ರಮೇಯ ಬಂದು ಬಿಡ್ತದೆ. ಸೊ ಅದರಿಂದ ಆಮೇಲೆ ರಾಹುಲ್ ಗಾಂಧಿ ಹೋದ ಕಡೆಯಲ್ಲಿ ಹೇಳ್ತಾ ಇದ್ದಾರೆ, RSSನ ಮನಸ್ಸಿರುವ ನಮ್ಮ ಪಕ್ಷದ ಬಿಟ್ಟು ಹೋಗಿ ಅಂತೇಳಿ. ಆ ಥರ ಒಂದು ಸನ್ನಿವೇಶ ಇರುವಾಗ, ಆ ಥರ ಇದಿರುವಾಗ ನಾವೇ ಅಲ್ಲಿ ಹೋಗೋದಕ್ಕೆ ಅರ್ಥ ಏನಿದೆ? ಏನಂತ ದೊಡ್ಡ ವಿಶೇಷ? ಸೊ this is absolutely ಅದು ಒಪ್ಪುವಂಥ ಇದೆಲ್ಲ, ಮತ್ತು ಹಾಗೆ ಮಾಡಬಾರ್ದಿತ್ತು ಅವರು.
ಏನು ಪಕ್ಷಕ್ಕೆ.
ಮುಜುಗರನ ಹೇಗೆ?
ಬಹಳ ಮುಜುಗರ ಆಗ್ತಾಯಿಲ್ಲ ಪಕ್ಷಕ್ಕೆ, ಕಾರ್ಯಕರ್ತರಿಗೆ. ಕಾರ್ಯಕರ್ತರು ಏನು ಹೇಳೋದು? ನಾಳೆ ಪಂಚಾಯತ್ ಎಲೆಕ್ಷನ್ ಬರ್ತದೆ, ಚುನಾವಣೆ ಬರ್ತದೆ, ದೊಡ್ಡ ಸವಾಲುಗಳಿದೆ ಪಕ್ಷದ ಮುಂದೆ. ಈ ಥರ ಅಧ್ಯಕ್ಷರು ನನಗೇನು, ಬಟ್ ನಾವೆಲ್ಲ ನಮ್ಮ ನಾಯಕರು ಅವರು, DK Shivakumar ನಮ್ಮ ನಾಯಕರು, ನಾವು ಜೊತೆಗೆ ಕೆಲಸ ಮಾಡಿದವರು. ನಾನು ಕೆಲಸ ಮಾಡುವಾಗ ನನಗೇನು ಅನ್ನಿಸ್ಲಿಲ್ಲ ಆ ಥರ ಅವರಲ್ಲಿ ಇದೆ ಅಂತ. ಬಟ್ ಇವಾಗ ನನಗೆ ಬಹಳ ಸರ್ಪ್ರೈಸ್ ಆಯಿತು. ಬಟ್ this is ಪಾರ್ಟಿಗೆ ಒಳ್ಳೆಯದಲ್ಲ. ನಾವೆಲ್ಲ ಪಾರ್ಟಿ ಇಂಟ್ರೆಸ್ಟಲ್ಲಿ ಕೆಲಸ ಮಾಡೋರು, ಪಾರ್ಟಿಗೆ ಒಂದು ಐಡಿಯಾಲಜಿಕಲಿ ನಾವು ಪಾರ್ಟಿಯಲ್ಲಿ ಕೆಲಸ ಮಾಡೋರು. ನಾವೇನು ಬೇರೆ ನಿರೀಕ್ಷೆ ಮಾಡಿ ಅಂಥದ್ದೇ ನಮ್ಮಲ್ಲಿ ಇಲ್ಲ. ಬಟ್ ಅಧ್ಯಕ್ಷರು ನಮಗೊಂದು ಕ್ಲಾರಿಟಿ, ನಮ್ಮ ಡೈರೆಕ್ಷನ್ ಕೊಡುವಂಥ ಅಧ್ಯಕ್ಷರೇ ಈ ಥರ ಮಾಡಿದರೆ, ಅದು ಹೇಳೋದು ಬೇಲಿಯದು ಒಲಮೆ ಇದ್ದರೆ ಮತ್ತೇನು
ಅವತ್ತು ಪ್ರಯಾಗದಲ್ಲಿ ಸಹ ಬೇರೆ
ಇಲ್ಲ, ಅದು ಬಿಡಿ. ಅದರ ಬಗ್ಗೆ ನಾನು ಅಧ್ಯಕ್ಷರು, AICC ಅಧ್ಯಕ್ಷರು ಹೇಳಿದರು, ಅದೇನು ಅದರ ಬಗ್ಗೆ ನಾನು ಏನು ಕಮೆಂಟ್ಸ್ ಇಲ್ಲ, ನಾನೇನು ಮಾಡ್ತೇನೆ. ನನಗೆ ಇದರ ಬಗ್ಗೆ ಇದು ರಾಹುಲ್ ಗಾಂಧಿಯ ಬಗ್ಗೆ ಲಘುವಾಗಿ ಮಾತಾಡಿದಂಥ ವ್ಯಕ್ತಿ ಕರೆದಾಗ ಇವರು ಹೋಗೋದು ಅದು ಎಷ್ಟು ಮಾತ್ರಕ್ಕೂ ಕಾರ್ಯಕರ್ತರು ಪಕ್ಷವು ಒಪ್ಪುವಂಥ ವಿಷಯ ಅಲ್ಲ. ಅದು ಅವರು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು.
ನಿಮ್ಮ ಜೊತೆ ಯಾರಾದರೂ ಬೇರೆ ನಾಯಕರು ಆಕ್ರೋಶ ಏನೋ ಇದರ ಬಗ್ಗೆ ಹೇಳ್ಕೊಂಡಿದ್ದಾರಾ?
ನನ್ನ ಜೊತೆ ತುಂಬ ನಾಯಕರು ಮಾತಾಡಿದ್ದಾರೆ, ತುಂಬ ನಾಯಕರು ಹೇಳಿದ್ದಾರೆ, ಮೋಹನ್ ನೀವು ಮಾತಾಡಿ ಬಹಳ ಒಳ್ಳೆಯದಾಯಿತು, ಮಾತಾಡಬೇಕು, ಇಲ್ಲದೆ ನಮ್ಮ ಪಕ್ಷ ಎಲ್ಲಿ ಹೋಗ್ತಾನೆ ಗೊತ್ತಾಗ್ತಾ ಇಲ್ಲ. ಇದೊಂದು ಭಾಳ ಕ್ರೂಷಿಯಲ್ ಟೈಮ್ ಪಕ್ಷದಲ್ಲಿ.
ಬೇರೆಯವರು ಮಾತಾಡಲಿಕ್ಕೆ ಹಿಂಜರಿತಾರೆ, ಅಂದರೆ ಮಾತಾಡಬೇಕಂತಿದ್ರು ಕೂಡ ಹಿಂಜರಿಕೆ.
ಹಿಂಜರಿಕೆ ಗೊತ್ತಿಲ್ಲ, ಸಮಯ ಬಂದಾಗ ಅವ್ರು ಮಾತಾಡ್ಬೋದು. ಯಾವುದಕ್ಕೊಂದು ಸಮಯ ಬರಬೇಕಲ್ಲ. ನಾನು ಯಾವತ್ತೂ ಮಾತಾಡೋವಲ್ಲ, ನಾನು ಅದಕ್ಕೆ ಪಕ್ಷದ ಶಿಸ್ತಿಗೆ ಒಳಪಟ್ಟವ ನಾನು, ಶಿಸ್ತಿಗೆ. ಬಟ್ ಈಗ ಅಧ್ಯಕ್ಷರೇ ಪಕ್ಷದ ಶಿಸ್ತನ್ನು ಮೀರಿ ಹೋದೋದು ಸರಿಯಲ್ಲ. ಅದನ್ನು ಬಹಳ ಲಘುವಾಗಿ ತಗೊಂಡ್ರು. ನಾನು ಅವ್ರು ಕರೆದ್ರು, ಮನೆಗೆ ಬಂದರು, ಇನ್ವಿಟೇಷನ್ ಕೊಟ್ಟರು, ಹೋದರು ಅಂದರೆ ಹಾಗೆ ಅಲ್ಲಲ್ಲ. ಬರೋ ವ್ಯಕ್ತಿ ಯಾರು? ಜಗ್ಗು ವಾಸುದೇವ್ ಬಗ್ಗೆ ವೈಯಕ್ತಿಕವಾಗಿ ನನಗೇನಿಲ್ಲ, ಬಟ್ ಅವ್ರ ಬಗ್ಗೆ ಬಹಳಷ್ಟು ಮಾತಾಡ್ತಾರೆ, ಅದ್ರಲ್ಲಿ ನಮಗೆ ಅಗತ್ಯ ಇಲ್ಲ. ಬಟ್ ಅಲ್ಲಿ ಬಂದಂಥ ವ್ಯಕ್ತಿಗಳು, ನೀವು ಅವರೆಲ್ಲ ಎಲ್ಲವೂ RSSನ ಹಿನ್ನೆಲೆ ಇರುವವರು. ಇವತ್ತು ಏನು ಅಲ್ಲಿ ಗೆಸ್ಟ್ಗಳಿದಾರಲ್ಲ, ಆಮೇಲೆ amit shah ಜೊತೆಗೆ ಹತ್ತಿರ ಹೋಗೋದೇ ನಮಗೆ ಮುಜುಗರ ಅನಿಸ್ತದೆ. ಹತ್ತಿರ ಹೋಗೋದೇ amit shah ಏನೆಲ್ಲ ಮಾಡಿದರೆ ಜಗತ್ತಿಗೆ, ಅವ್ರ ಜೊತೆಗೆ ಅವರ ಜೊತೆಗೆ ಅಲ್ಲಿ ಶೇರ್ ಮಾಡೋದು, ಇವತ್ತು ಇಡೀ ಅಹೋರಾತ್ರಿಯಲ್ಲಿ ಇರುವುದಂದರೆ what is that?
ಇದನ್ನು ನಿಮ್ಮ ವರಿಷ್ಠರ ಗಮನಕ್ಕೆ ತರ್ತೀರಾ?
ಇಲ್ಲ ಇಲ್ಲ, ನಾನು ನನ್ನ ವೈಯಕ್ತಿಕ ನಾನು ಹೇಳಿದೆ, ವರಿಷ್ಠರು ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟದು. ನಾನೇನು ದೊಡ್ಡ ಇಶ್ಯೂ ಆಗಬೇಕನ್ನಿಲ್ಲ, ಬಟ್ ಇದ್ರ ಬಗ್ಗೆ ಕ್ಲಾರಿಟಿ ಬೇಕು. ಇದು ಇಲ್ಲದಿದ್ದರೆ ಪಕ್ಷದ ಕಾರ್ಯಕರ್ತರು ಅವರಿಗೆ ದಿಕ್ಕು ಬೇಕಲ್ಲ. ಅಧ್ಯಕ್ಷರೇ ಈ ಥರ ಹೋಗೋದಾದ್ರೆ ನಾವು ಯಾಕೆ ಹೋಗಬಾರ್ದು? ನಾವು BJP ಅಲ್ಲ, ನಮಗೇನು ಕಾಂಗ್ರೆಸ್, ನಮಗೆ ಇತಿಹಾಸ ಇದೆ, ಆಮೇಲೆ ನಮಗೇನು ಸಿದ್ಧಾಂತ ಇದೆ.
ಆಮೇಲೆ ನಾವು this is ನನಗೆ ಬಹಳ ಆಶ್ಚರ್ಯ ಆಗಿದೆ ಮತ್ತು ಕಳವಳ. ಇದೇನೆಲ್ಲ ಪಾರ್ಟಿಯ, ನಾನು ಪಾರ್ಟಿಯ ಕಾರ್ಯಕರ್ತನಾಗಿ ಬೂತ್ನಲ್ಲಿ ಬಂದ ನನಗೆ ಕಳವಳ ಆಗಿದೆ ನಿಜವಾಗಿ. I am really concern about the party, disturb ಆಗಿದೆ. ಸಿ ಆ್ಯಂಡ್ ಅಧ್ಯಕ್ಷರೇನು ಯೂತ್ ಕಾಂಗ್ರೆಸ್ನ ಬಂದವರು, ಅವರಿಗೆಲ್ಲ ಗೊತ್ತಿದೆ, ಪಕ್ಷವನ್ನು ಕಟ್ಟಿ ಗೊತ್ತಿದೆ, ಪಕ್ಷ ಸಿದ್ಧಾಂತ ಬಗ್ಗೆ ಗೊತ್ತಿದೆ. ಅವ್ರು ಯಾಕೆ ಹೀಗೆ ಮಾಡಿದೆ ಅಂದರೆ ಇವತ್ತಿಗೂ ಈಗೂ ಕೂಡ ನನಗೆ ಇದಾಗಿದೆ. I am surprise no.